ನೀತಿಗೆಟ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾನಗೆಟ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. बोलो भारत माता की, भारतीय जनता पार्टी की। ವಂದೇ ವಂದೇ ಮಾತರಂ, ಮಾತರಂ, ವಂದೇ ಮಾತರಂ, ಮಾತರಂ. ರಾಜ್ಯಕ್ಕೆ ಸಿದ್ದರಾಮಯ್ಯ ಹೇಳಿ ಧಿಕ್ಕಾರ, ರಾಜ್ಯಕ್ಕೆ ಡಿ.ಕೆ. ಶಿವಕುಮಾರ್ ಹೇಳಿ ಧಿಕ್ಕಾರ.
ಈ ದಿನ ಭಾರತೀಯ ಜನತಾ ಪಕ್ಷದಿಂದ ಹೋರಾಟ ಹಮ್ಮಿಕೊಂಡಿದ್ದೀವಿ. RCB ವಿಜಯೋತ್ಸವಕ್ಕೆ ಸರ್ಕಾರ ನಡೆಸುತ್ತಿರುವ ಒಂದು ನಿರ್ಲಕ್ಷ್ಯತೆ, ಬೇಜವಾಬ್ದಾರಿತನ, ಇವೆಲ್ಲದಕ್ಕೂ ಕಾರಣವಾಗಿರ್ತ ಕಾಲ್ತುಳಿತದಿಂದ ಸತ್ತಿರತಕ್ಕ 11 ಜನ, ಸುಮಾರು ಜನ ಯುವಕರು ಆಸ್ಪತ್ರೆಗೆ ಸೇರಿರೋದು, ಎಲ್ಲ ದುಷ್ಟಾಂತರಕ್ಕೆ ಕಾಂಗ್ರೆಸ್ ಉಚಿತ ಪ್ರಚಾರ ಪಡೆಯಲು ಮಾಡಿರ್ತಕ್ಕಂಥ ಒಂದು ದುಸ್ಸಾಹಸ. ಈ ದುಸ್ಸಾಹಸಕ್ಕೆ ಅವರು ನೈತಿಕ ಜವಾಬ್ದಾರಿ ತಗೊಂಡು ರಾಜೀನಾಮೆ ಮಾಡೋದು ಬಿಟ್ಟು ಅವರು ನಿಷ್ಠಾವಂತ ಪ್ರಭುತ್ವ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಅವರ ಕೆಲಸದಿಂದ ಹೊರಗಿಟ್ಟು ಅವ್ರಿಗೆ ಬೇಕಾಗಿರ್ತಕ್ಕಂಥ ಅಧಿಕಾರಿಗಳನ್ನ ಇಟ್ಕೊಂಡು ಒಂದು ಎನ್ಕ್ವೈರಿ ಮಾಡ್ಕೊಂಡು ಆ ಎನ್ಕ್ವೈರಿಯಲ್ಲಿ ಅವರು ಕ್ಲೀನ್ ಚಿಟ್ ತಗೊಳ್ಳುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಪಕ್ಷ ವಿರೋಧಿಸಿ ಸುಮಾರು ಹೋರಾಟಗಳು ಮಾಡಿದ್ವಿ. ಆದ್ರೂ ಸರ್ಕಾರ ಎಚ್ಚೆತ್ಕೊಂಡಿಲ್ಲ. ಸರ್ಕಾರಕ್ಕೆ ಕಿಂಚತ್ತು ಜವಾಬ್ದಾರಿ ಇಲ್ಲ. ಅವ್ರಿಗೆ ಇರುವೆ ಕೊಟ್ಟಷ್ಟು ಮಾತ್ರ ಜವಾಬ್ದಾರಿ ಆಗ್ತಾ ಇಲ್ಲ. ಅವ್ರು ತುಂಬಾ ನಿರ್ಲಕ್ಷಿಸಿದ್ದಾರೆ. ಆದ್ರೆ ಈ ಸಾವುಗಳಿಗೆ ನ್ಯಾಯ ಸಿಗೋತಕ್ಕ ನಾವು ಹೋರಾಟ ಮಾಡ್ತೇವೆ. ಈ ಅನ್ಯಾಯನ ನಾವು ಸಹಿಸೋದಿಲ್ಲ. ಈ ಜನಕ್ಕೆ ಆಗ್ತಾ ಇರ್ತಕ್ಕಂಥ ಒಂದು ನೋವಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ನಾವು ಮತ್ತೆ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಇದು RCB ದುರಂತ ಆದ್ರ ಮೇಲೆ ಇಷ್ಟು ದಿವಸ ಏನಕ್ಕೆ ಮಾಡ್ತಾ ಇದೀವಿ ಅಂದ್ರೆ, ಇಷ್ಟು ದಿವಸ ಆದ್ರೂ ಎಷ್ಟು ಎಚ್ಚರಿಕೆ ಕೊಟ್ಟರು ಮಾಧ್ಯಮಗಳಿಂದ, ಬುದ್ಧಿಜೀವಿಗಳಿಂದ, ಎಲ್ಲ ರಾಜಕೀಯ ಪಕ್ಷಗಳಿಂದ, ವಿರೋಧ ಪಕ್ಷಗಳಿಂದ ಯಾರು ಏನು ಹೇಳಿದ್ರು ಕೂಡ ಸರ್ಕಾರ ಕಿವುಡು ಒಂದು ವ್ಯವಸ್ಥೆ ತೋರಿಸ್ತಾ ಇದೆ, ಕಿವುಡುತನ ಪ್ರದರ್ಶನ ಮಾಡ್ತಾ ಇದೆ, ಏನು ಬೇಜವಾಬ್ದಾರಿತನ ತೋರಿಸ್ತಾ ಇದೆ, ತುಂಬಾ ನಿರ್ಲಕ್ಷ್ಯ ತೋರಿಸ್ತಾ ಇದೆ, ಮೊಂಡು ನಿರ್ಧಾರಗಳೆಲ್ಲ ನಿಂತ್ಕೊಂಡಿದೆ, ನಾವೇನು ತಪ್ಪೇ ಮಾಡಿಲ್ಲ ಅಂತ ನಿಂತ್ಕೊಂಡಿದೆ. ಆಕ್ಚುಲ್ ಆಗಿ RCB ಒಂದು ಪ್ರೈವೇಟ್ ಒಂದು ಸಂಘ, ಅವ್ರು ಮಾಡಿದ್ರಿಂದ ಕ್ರಿಕೆಟ್, ಅದಕ್ಕೂ ರಾಜ್ಯದ ಜವಾಬ್ದಾರಿ ತಗೊಳ್ಳೋಂತಿರ್ಲಿಲ್ಲ. RCB fans ಮಾಡ್ಬೇಕಾಗಿರತಕ್ಕಂತ ಒಂದು ವಿಜಯೋತ್ಸವಕ್ಕೆ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯ ಹಾಗೂ ಡಿ.ಕೆ. ಶಿವಕುಮಾರ್ ಇದರಲ್ಲಿ ಉಚಿತವಾಗಿ ಪ್ರಚಾರ ತಗೊಳ್ಳೋಕ್ಕೋಸ್ಕರ ಒಂದು ಎರಡು ಕಡೆ ಆರಕ್ಷಣೆ ಮಾಡಿ ಸರಿಯಾಗಿ ಬಂದೋಬಸ್ತ್ನ ನಿಯೋಜನೆ ಮಾಡದೆ, ಸಮಯ ತಗೊಳ್ಳದೆ ಇಷ್ಟೆಲ್ಲ ದುರಂತಕ್ಕೆ ಕಾರಣಕರ್ತರಾಗಿ ಸುಮಾರು 11 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅದಕ್ಕೆ ಅವ್ರಿಗೆ ಏನು ಜವಾಬ್ದಾರಿ ಇಲ್ಲ. ಅವ್ರು ಕೋಟಿ ಕೊಟ್ಟರು ಮಾತ್ರ ಅವ್ರ ಪ್ರಾಣ ಬರುತ್ತಾ? ಅವ್ರ ಸಂಸಾರಗಳಿಗೆ, ಅಪ್ಪ ಅಮ್ಮನಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗತ್ತಾ? ಅವ್ರಿಗೆ ನ್ಯಾಯ ಸಿಗತ್ತಾ? ಅವ್ರ ಜೀವನಗಳು ಸರಿಯಾಗುತ್ತಾ? ಆ ಸತ್ತಿರ್ತಕ್ಕಂಥ ಮತ್ತೆ ಹುಟ್ಟು ಬರ್ತಾನ?
ಒಂದು ಸಣ್ಣ ಕಾರ್ಯಕ್ರಮ ಆಂಧ್ರದಲ್ಲಿ ನಡೆದ್ರೆ ಅವ್ರ ಮೇಲೆ ಆಕ್ಷನ್ ತಗೊಂಡ್ರು. ಅವ್ರ ಜವಾಬ್ದಾರಿ, ಅವ್ರ ತೊಂದರೆ ಇಲ್ಲದ್ರು, ಅವ್ರ ತಪ್ಪಿಲ್ಲದೆ ಇದ್ರು ಕೂಡ ಅವ್ರ ಮೇಲೆ ಆಕ್ಷನ್ ತಗೊಂಡ್ರಲ್ಲ, ನಿಮ್ಮನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ? ನಾನು ಇವತ್ತು ಪರಮೇಶ್ವರ್ ಕೇಳ್ತಾ ಇದ್ದೀನಿ, ಚೀಫ್ ಮಿನಿಸ್ಟರ್ ಯಾಕೆ ಅರೆಸ್ಟ್ ಮಾಡಿಲ್ಲ? ಡಿ ಕೆ ಶಿವಕುಮಾರ್ ಯಾಕೆ ಅರೆಸ್ಟ್ ಮಾಡಿಲ್ಲ? ಫ್ರೀ ಅಂತ ಹೇಳಿ ತರಾತುರಿಯಿಂದ ಎಲ್ಲಾ ಕಾರ್ಯಕರ್ತನ ಒಂದೇ ಸಲ ಕರೆದು ಬಿಟ್ಟು ಅಲ್ಲಿ ನಿಯಂತ್ರಣ ಮಾಡ್ಲಿಕ್ಕೆ ಶಕ್ತಿ ಇಲ್ಲದೆ ಇದ್ರು ಕೂಡ, ಸಾಮರ್ಥ್ಯ ಇಲ್ಲದೆ ಇದ್ರು ಕೂಡ, ಆ ಚಿಕ್ಕ ಸ್ಟೇಡಿಯಂ ಅಲ್ಲಿ ಕೋಟ್ಯಾಂತರ ಜನರನ್ನ ಕರೆದು ಅವ್ರಿಗೆ ಹುರಿದುಂಬಿಸ್ಬಿಟ್ಟು ಅವ್ರಿಗೆಲ್ಲ ಒಬ್ಬರ ಮೇಲೆ ಒಬ್ಬರು ಬಿದ್ದು ಅವ್ರ ಜನಕ್ಕೆ ಜಾಗ ಅವಕಾಶಗಳು ಕೊಡದೆ, ಏನು ಪ್ರೊಟೆಕ್ಷನ್ ಇಲ್ಲದೆ, ಒಂದು ಆಂಬುಲೆನ್ಸ್ ಆಗ್ಲಿ ಪೊಲೀಸ್ ಸಾಕಷ್ಟು ವ್ಯವಸ್ಥೆ ಕೂಡ ಮಾಡ್ಕೊಳಕ್ ಅವಕಾಶ ಕೊಡದೆ ಇವ್ರು ತರಾತುರಿಯಿಂದ ಮಾಡಿ 11 ಜನ ಪ್ರಾಣ ಕಳ್ಕೊಂಡು ಸಾವಿರಾರು ಜನಕ್ಕೆ ಏಟುಗಳು ತಿಂದು ಹಾಸ್ಪಿಟಲ್ಗಳಿದ್ದು ಅವ್ರ ಕೆಲಸ ಕಾರ್ಯಗಳು ಕರ್ಕೊಂಡು ಇವರು ಉಚಿತ ಪ್ರಚಾರ ಮಾಡ್ಲಿಕ್ಕೋಸ್ಕರ ಮಾಡ್ಕೊಂಡು ಒಂದು ನಿಷ್ಠಾವಂತ ಕಾರ್ಯಕರ್ತರ, ನಿಷ್ಠಾವಂತ ಅಧಿಕಾರಿಗಳನ್ನ ಬಲಿಪಶುಗಳನ್ನ ಮಾಡಿದಿರಲ್ಲ, ಇದರಲ್ಲಿ ಏನು ನ್ಯಾಯ ಅಂತ ನಾವು ಕೇಳ್ತಾ ಇದ್ದೀವಿ. ಈ ನ್ಯಾಯಕ್ಕೆ ಸರಿಯಾದ ಪರಿಹಾರ ಅಂತ ಹೇಳಿದ್ರೆ ಸರ್ಕಾರ ವಿಸರ್ಜನೆ ಆಗ್ಬೇಕು, ಚೀಫ್ ಮಿನಿಸ್ಟರ್ ರಿಸಿಗ್ನೇಷನ್ ಮಾಡ್ಬೇಕು, ಉಪಮುಖ್ಯಮಂತ್ರಿ ರಿಸೈನ್ ಮಾಡ್ಬೇಕು, ಹೋಮ್ ಮಂತ್ರಿ ರಿಸೈನ್ ಮಾಡ್ಬೇಕು, ಅವರ ಎಂಟೈರ್ ಟೀಮ್ ಆ ನಾಚಿಕೆ ಕೆಟ್ಟು ತಲೆ ಬಗ್ಗಿಸ್ಬೇಕು, ಮೀಡಿಯಾಗಳ ಹತ್ರ ಬಂದು ತಪ್ಪೊಪ್ಕೋಬೇಕು. ಯಾರ್ಯಾರನ್ನ ಅಮಾನತ್ ಮಾಡಿದಾರೆ ನಿಷ್ಠಾವಂತ ಅಧ್ಯಕ್ಷ ಕಾರ್ಯ ಅಧಿಕಾರಿಗಳನ್ನ ಅವ್ರು ವಾಪಸ್ ಅವ್ರಿಗೆ ಮತ್ತೆ ಕೆಲಸಕ್ಕೆ ತಗೊಂಡು ಅವ್ರ ರಾಜೀನಾಮೆ ಕೊಟ್ಟು ಸರ್ಕಾರ ವಿಸರ್ಜನೆ ಆದ್ರೆ ಮಾತ್ರ ಇದಕ್ಕೊಂದು ಕಿಂಚಿತ್ ನ್ಯಾಯ ಮಾಡ್ದಂಗಾಗುತ್ತೆ. ಸತ್ತಿರೋರ್ಗೆ ಹೆಂಗೋ ನ್ಯಾಯ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲ, ಸಮಾಜಕ್ಕಾದ್ರೂ ಅವ್ರ ಜವಾಬ್ದಾರಿ ತೀರ್ಸ್ಕೊಂಡು ನ್ಯಾಯ ಮಾಡ್ಬೇಕು ಅಂತ ಹೇಳಿ ನಾನು ಇವತ್ತಿನ ದಿನ ಈ ಹೋರಾಟ ಇಲ್ಲಿಗೆ ನಿಲ್ಸಲ್ಲ, ಮುಂದಕ್ಕೂ ನಾವು ಈ ಹೋರಾಟ ನಡೆಸ್ತೀವಿ. ಅವ್ರು ಯಾರೋ ಇನ್ನೂ ಎಚ್ಚೆತ್ತ ಮಾಡ್ಕೊಂಡ್ರೆ ಈ ರಾಜ್ಯ ಎಲ್ಲ ನಾವು ಆಲೋಚನೆ ಮಾಡ್ತಾ ಇದೀವಿ. ಇನ್ನ ಅವ್ರು ಎಚ್ಚೆತ್ಕೊಳ್ಳದೆ ಇದ್ರೆ, ಅವ್ರು ಇದನ್ನೆಲ್ಲ ಮಾಡದೇ ಇದ್ರೆ, ಅವ್ರು ತಪ್ಪೊಪ್ಕೊಳ್ಳದೆ ಇದ್ರೆ ಮತ್ತೆ ಹೋರಾಟ ಮುಂದೆ ಮಾಡ್ತೀವಿ. ಈ ಹೋರಾಟಕ್ಕೆ ಕಾರಣ ಇಷ್ಟೆಲ್ಲ ಹೇಳಿ ಸಾರ್ವಜನಿಕರೆಲ್ಲರೂ ಸಹಕಾರ ಕೊಡ್ಬೇಕು. ಇನ್ನು ಮುಂದೆ ಹೋರಾಟಗಳನ್ನು ಕೂಡ ವಾಟ್ಸ್ಆಪ್ಗಳಲ್ಲೆಲ್ಲ ಸರ್ಕ್ಯುಲೇಷನ್ ಮಾಡಿ ಸರ್ಕಾರಕ್ಕೆ ಧಿಕ್ಕಾರ ವಹಿಸಬೇಕು ಅಂತ ಹೇಳಿ ನಾನು ಈ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ವಿಜ್ಞಪ್ತಿ ಮಾಡ್ಕೊತಾ ಇದ್ದೀನಿ.
18 ವರ್ಷಗಳ ನಮ್ಮ RCB match ಗೆದ್ದು ನಮ್ಮ ಬೆಂಗಳೂರಿಗೆ ಬಂದಾಗ ನಮ್ಮ DK Shivakumar, Siddaramaiah, Paramesh ಏನು ಅವ್ರು ಗೆದ್ದಂಗೆ ಅದು ಕಷ್ಟ ಬಿದ್ದಿದ್ದೊಬ್ರು ಪೋಸ್ಟ್ ನೋಡ್ಕೊಳ್ಳೋದು. DK Shivakumar ವಿಧಾನಸೌಧದಲ್ಲಿ ಎಲ್ಲಾ ಚಾನೆಲ್ಗಳಲ್ಲೂ ಪಿಕ್ಚರ್ ನೋಡ್ಸೋದು. ಜನರನ್ನ ಯಾವ ರೀತಿ ಗೊತ್ತಾ, ಲಕ್ಷಾಂತರ ಜನ ಸೇರಿದ್ದಾರೆ. ಅವರು ಆ ಟಿವಿಗಳಲ್ಲಿ ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರ್ ಬರುತ್ತೆ, ಹೆಣ್ಮಕ್ಳು ಬಿದ್ದಿರೋದು, ಚಿಕ್ಕ ಮಕ್ಳು ಬಿದ್ದಿರೋದು, ಅದು ಪೋಸ್ಗಳು ಕೊಡ್ತಾ ಇದ್ದಾರೆ. DK Shivakumar ಏನೋ ಅವ್ರು ಗೆದ್ದಂಗೆ ಆ ರೀತಿ ಪೋಸ್ಗಳು ಕೊಟ್ಟು 11 ಜನ ಬಲಿ ತಗೊಂಡಿದ್ದಾರೆ. ಅದು ಅವ್ರ ಮೊಮ್ಮಕ್ಕಳು ಬಂದು ಪೋಸ್ಗಳು ಕೊಟ್ಟು ಆ CM ಮತ್ತೆ DK Shivakumar, Paramesh ಇರೋ ಸ್ಥಾನದಲ್ಲಿ ಬಂದು ಆ ಕ್ರಿಕೆಟ್ ಪ್ಲೇಯರ್ಸ್ ಯಾರಿದ್ದಾರೆ ಅವ್ರ ಜೊತೆ ಫೋಟೋಗಳು ಇಳ್ಸ್ಕೊಂಡು ಅಮಾಯಕನ್ ಬಲಿ ಪಡೆದಿರೋ ಈ ಕಾಂಗ್ರೆಸ್ ಸರ್ಕಾರ ಫಸ್ಟ್ ಸಿದ್ದರಾಮಯ್ಯ ಮತ್ತೆ DK Shivakumar ರಾಜೀನಾಮೆ ಕೊಡಬೇಕು. ಅದು 224 ಕ್ಷೇತ್ರದಲ್ಲಿ ನಮ್ಮ ಪಾರ್ಟಿ ಪ್ರತಿಭಟನೆ ನಡೀತಾ ಇದೆ. ಇದೇ ರೀತಿ ನಡೆಯುತ್ತೆ, ಅವ್ರು ರಾಜೀನಾಮೆ ಕೊಡೋವರೆಗೂ ನಡೆಯುತ್ತೆ ಅಂತ ಹೇಳಿ ಜೈ ಬಲೋ ಭಾರತ್ ಮಾತಾಕಿ.
ಏನು RCB ವಿಜಯೋತ್ಸವ ಮಾಡಿದ್ರಲ್ಲ, ಆ ವಿಜಯೋತ್ಸವದಲ್ಲಿ ಪೂರ್ವ ನಿಯೋಜಿತ ಕೆಲಸಗಳು ಮಾಡ್ದಿರಾ, ಪೊಲೀಸ್ ವ್ಯವಸ್ಥೆ ಸರಿಯಾಗಿ ಇಡ್ತೀರಾ, ಒಂದ್ ದಿವಸ ಲೇಟ್ ಆಗಿ, ಒಂದ್ ಎರಡು ದಿವಸ ಲೇಟ್ ಆಗಿ ಮಾಡಿ ಜನಗಳಿಗೆ ಸರಿಯಾಗಿ ವ್ಯವಸ್ಥೆ ಇಲ್ದಿರಾ ಒಂದೇ ಸತಿ ನುಗ್ಗಿ 11 ಜನಕ್ಕೆ ಪ್ರಾಣ ಹೋಗಿರತ್ತೆ. ಇದಕ್ಕೆ ಸರ್ಕಾರ ನೇರ ಹೊಣೆ ಹೊತ್ತು ರಾಜೀನಾಮೆ ಮಾಡಬೇಕು ಅಂತೇಳಿ ನಾವು ಬಿಜೆಪಿಯಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಏನು 11 ಕುಟುಂಬಗಳು, ಮಕ್ಕಳು, ಎಲ್ಲಾ ವಯಸ್ಸು ಮಕ್ಕಳೇ ಸತ್ತೋಗಿದ್ದಾರೆ. ಅವರು ಕುಟುಂಬಗಳಿಗೆ ಇವ್ರು ಕೊಡೋ 25 ಲಕ್ಷ ರೂಪಾಯಿ ಜೀವನಾಂಶ ಅದೇನು ಸಾಲಲ್ಲ, 1 ಕೋಟಿ ರೂಪಾಯಿ ಕೊಡ್ಬೇಕು. ಅದೇ ತರ ಈ ಸರ್ಕಾರ ಅವರೇ ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಟ್ಟು ಏನು DK Shivakumar ಅವರು, ಸಿದ್ದರಾಮಯ್ಯ ಅವರು, ಪರಮೇಶ್ ಅವರು, ಕಂಪ್ಲೀಟ್ ಏನು ಇವರು ಸರ್ಕಾರ ಇದೆ, ಈ ಸರ್ಕಾರ ರಾಜೀನಾಮೆ ಕೊಡ್ಬೇಕು. ಅದೇ ತರ ಇವ್ರ ಮೇಲೆ ಕೇಸ್ಗಳು ಹಾಕ್ಬೇಕು ಪೊಲೀಸ್ ವ್ಯವಸ್ಥೆಯಲ್ಲಿ. ಪಾಪ ಅವರು ಏನು ಅರ್ಜೆಂಟ್ ಅಲ್ಲಿ ಮಾಡ್ಬಿಟ್ಟು ಇವರು ತಾರಾತುರಿಯಿಂದ ಮಾಡಿ ಅವ್ರ ಮೇಲೆ ಆರೋಪ ಹೊರಿಸಿದ್ದಾರೆ ಪೊಲೀಸ್ ಅವ್ರ ಮೇಲೆ. ಅದೇ ತರ ಇವರು DK Shivakumar ಇವರೇ ಗೆದ್ದಂಗೆ ಆ ಕಪ್ಪನ್ನ ಎತ್ಕೊಂಡು ಮುತ್ತಿಕೊಂಡು ಎತ್ತಿ ಇದು ಮಾಡ್ತಾರೆ. ಎಲ್ಲೋ ಕೋರ್ಟ್ ಅಲ್ಲಿ ಇರೋರು ಹೋಗಿ ಅಲ್ಲಿ ಅರ್ಜೆಂಟ್ ಆಗಿ ಹೋಗಿ ಏರ್ಪೋರ್ಟ್ ಹತ್ರ ಹೋಗಿ ತಗೊಂಡು ಆ ಇದನ್ನ ಕಪ್ಪನ್ನ ಇವರೇ ಗೆದ್ದಂಗೆ ಮಾಡ್ತಾರೆ. ಇವೆಲ್ಲ ಏನು ಅರ್ಜೆಂಟ್ ಅರ್ಜೆಂಟ್ ಅಲ್ಲೇ ಮಾಡಿ 11 ಜನಕ್ಕೆ ಸಾವಿಗೆ ಕಾರಣರಾಗಿರ್ತಾರೆ. ಈ 11 ಜನ ಹೋಗಿರ್ತಾರಲ್ಲ, ಅವ್ರ ನೇರ ಹೊಣೆ ಇವರೇ ಸರ್ಕಾರ ಇರತ್ತೆ. ಆದ ಕಾರಣ ಈ ಸರ್ಕಾರ ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ ಈ ಪ್ರೊಟೆಸ್ಟ್ ಅಲ್ಲಿ ನಾವು ಹೇಳ್ಕೊಂತ ಇದೀವಿ.